ಸೊ ಆ ಟೈಮ್ನ ಸೇವ್ ಮಾಡೋದಕ್ಕೋಸ್ಕರನೇ ನಾವು ಆ್ಯಕ್ಚುಲಿ ಆನ್ಲೈನಲ್ಲಿ ಬುಕ್ ಮಾಡಿಕೊಂಡು ಮಾಡ್ತಾಯಿದ್ದೀವಿ. ಹೋದ ವರ್ಷನೂ ಮಾಡಿತ್ತು, ತುಂಬ ಚೆನ್ನಾಗಿ ಬಂದಿತ್ತು. ಹಳೇದು ವೀಡಿಯೋ ಇದೆ, ನೀವು ನೋಡಿ. ಇವಾಗಲೂ ತೋರಿಸ್ತೀವಿ ಯಾವ ಥರ ಬರುತ್ತೆ ಗಣಪತಿ ಅಂತ. ನೋಡಿ, ಎರಡು ಕಡೆ ಮೋಲ್ಡ್ ಇರುತ್ತೆ. ಆ ಮೋಲ್ಡಿಗೆ ಫಿಲ್ ಮಾಡಬೇಕು ಮಣ್ಣನ್ನು. ಮಣ್ಣನ್ನು ಫಿಲ್ ಮಾಡಿ ಈ ಥರ ಪ್ಲಾಸ್ಟ್ ಅಂಟಿಸ್ಬೇಕು ಒಂದು.
ಮೂಗ ಹ್ಞೂ ಅನ್ಬೇಕು.
ಹೋದ ಸಲ ಹಿಂಗೆ ಕುಕ್ಕಿ ಎಲ್ಲ ಮಾಡಿದ್ವಿ, ಅದೆಲ್ಲ ಏನೂ ಬೇಕಾಗಲ್ಲ.
ಅದು ಅಡಿಕಾಕಪ್ಪ ಅದ. ಅವ್ನು ಸಿ ಕಾಣ್ದಂಗೆ ಅಡಿಕಾಕದು.
ಅಷ್ಟೇ, ಒಳಗಡೆ ರೆಡಿಯಾಗಿದೆ. ಇದು ಮೇಲ್ಗಡೆ ಅಷ್ಟೇ ಒಂದು ಸ್ವಲ್ಪ,
ಅವ್ನಿಗೆ ಸಿಗ್ಬಾರ್ದು. ಅಡಿಕಾಕು.
ಸಾರಿ ಮೇಲ್ಗಡೆ ರೆಡಿಯಾಗಿದೆ, ಕೆಳಗಡೆ ಒಂದು ಸ್ವಲ್ಪ ಫಿಲ್ಲಿಂಗ್ ಇತ್ತು ಅಷ್ಟೇ.
ಕೈ ಹಿರಿಕೆಂದ್ಯಾ?
ಇದಕ್ಕೆ ಪೀಠ ಮಾಡ್ಕೊಳ್ಳೋಣ ಕೆಳಗಡೆಗೆ ಗಣೇಶನಿಗೆ. ಲಾಸ್ಟ್ ಟೈಮ್ ಪೀಠ ಮಾಡಿರಲಿಲ್ಲ, ನೆನಪಿದೆಯಾ?
ಹ್ಞೂ ಹೌದು, ಪೀಠ ಮಾಡಿರಲಿಲ್ಲ ಲಾಸ್ಟ್ ಟೈಮು.
ಈ ಸಲ ಎಕ್ಸ್ಟ್ರಾ ಮಣ್ಣು ತರಿಸಿದ್ದೀನಿ ಅದಕ್ಕೆ ಅಂತಲೇ.
ಹ್ಞೂ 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 ಇದು ಗಣಪ
ಅಮರ್ ಅವ್ರು ಕೇಳಿರೋದಕ್ಕೆ ಮಾಡ್ತಾರೆ ಲೈವ್ನ.
ಇದು ಗಣಪತಿ ನೋಡಿ, ಗಣಪತಿ ಮೌಲ್ಡಲ್ಲಿ ಫಿಕ್ಸ್ ಮಾಡಿದ್ದೀವಿ ಮಣ್ಣೆಲ್ಲ. ಇದಾದ ನಂತರ ಪೀಠ ಮಾಡ್ಕೊತಾ ಇರೋದು ಈಗ. ಗಣಪತಿಗೆ ಪೀಠ ರೆಡಿ ಮಾಡ್ಕೊತಿರೋದು. ಈ ಮಣ್ಣು ಮತ್ತು ಮೌಲ್ಡು ಎಲ್ಲ ನಾವು ಆನ್ಲೈನಲ್ಲೇ ಬುಕ್ ಮಾಡ್ಕೊಂಡಿರೋದು.
ಹ್ಞೂ ಅದೆಲ್ಲ ಹಾಕ್ಬಿಟ್ರಾ?
ಗಣೇಶ ಮಾಡ್ತಾಯಿದ್ದೀವಿ. ಹೌದು, ಗಣೇಶಂದೆಲ್ಲ ಫಿಲ್ ಮಾಡಿ ಟೇಪ್ ಸುತ್ತಿ ಇಟ್ಟಿದ್ದೀವಿ. ಇವಾಗ ಪೀಠ ಮಾಡ್ಕೊತಾ ಇರೋದು.
ಕೊಡಪ್ಪ ಕುತ್ಕೊಂಡು ಬಡ್ಕಣಕ್ಕೆ ಪಾಪ.
ಹ್ಞೂ
ನಮ್ಮ ನಾವು ಮಣ್ಣು ತಂದು ಮಾಡ್ತಿದ್ವಲ್ಲ, ಅದೆಲ್ಲ ಇವಾಗಲೇ ಮಾಡಬೇಕಿತ್ತು, ಇಲ್ಲಾಂದರೆ ಹೋಗ್ತಿರ್ಲಿಲ್ಲ.
ಅದೇ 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 ಮಣ್ಣು ತಂಡು ಮಾಡೋದಕ್ಕೆ ಸ್ವಲ್ಪ ಜಾಸ್ತಿನೇ ಸ್ಟ್ರಗಲ್ ಮಾಡಬೇಕಾಗುತ್ತೆ.
ಊರು ಮಣ್ಣು. ಹ್ಞೂ
ಊರಿಂದ ಮಣ್ಣು ತಂದು ಮಾಡಿದ್ದು ಒಂದು ಮೂರ್ನಾಲ್ಕು ವರ್ಷ.
ನೋಡಿ, ಜಸ್ಟ್ ಒಂದು ಸ್ಕ್ವೇರ್ ಶೇಪ್ ಮಾಡ್ಕೊಳಕ್ಕೆ ಎಷ್ಟೊತ್ತು ಹಿಡಿಯುತ್ತೋ ಅದೇ ಈಗ ತೆಗೆದ್ರೆ ಗಣೇಶ.
ಇಲ್ಲ, ಕೊಡಲ್ಲ ಅಪ್ಪು.
ಇದು ನೋಡಿ, ಪೀಠ ರೆಡಿಯಾಗಿದೆ.
ಕೆಡಿಸ್ತಾ ಅಪ್ಪು ಕೊಡು.
ಫ್ಲ್ಯಾಟಾಗಿ
ಮೇಲೆ ಬೇಡ ಅಂತಿತ್ತು.
ಮಾಡ್ಕೋಬೋದು, ಅದ್ರ ಮೇಲೆ ಮಾಡ್ಕೊಂಬಿಟ್ಟು ಈ ಗಣಪತಿನ ಇಟ್ಟರೆ ಆಯ್ತು. ಇದು ಮೌಲ್ಡಿನ ತೆಗಿಯೋಣ, ಯಾವ ಥರ ಬಂದಿರುತ್ತೆ ನೋಡೋಣ ಈಗ. ನೋಡಿ, ಇದೆಲ್ಲ ಫುಲ್ ನೀಟಾಗಿ ಪ್ಲಾಸ್ಟ್ ಮಾಡಿ ಇಟ್ಟಿದ್ದೀವಿ.
ಬಿಡು, ಇಡು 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 ಇಡು.
ಸ್ವಲ್ಪ ಹೊತ್ತು ಹೋಗ್ಲಿ ಅಂತ ಬಿಟ್ಟಿರೋದು ಅಷ್ಟೇ, ಪ್ಲಾಸ್ಟ್ ಮಾಡಿಕೊಟ್ಟಿರೋದು.
ಇಲ್ಲ, ಇಡು, ಹೋಗು. ಬಿಡು ಬಿಡು, ಬೇಡ.
ಒಂದು ರೊಟ್ಟಿನ ಮೇಲೆ ಇಡ್ತಾರೆ ನೋಡಿ ಇದನ್ನ.
ಹ್ಞೂ.
ಗಣೇಶ ಹೇಗೆ ಬಂದಿದೆ ನೋಡೋಣ.
ಈಗ ನೋಡಿ, ಪ್ಲಾಸ್ಟನ್ನು ಬಿಚ್ತಾ ಇದ್ದಾರೆ. ಅದು ಪ್ಲಾಸ್ಟನ್ನು ಓಪನ್ ಮಾಡಿದ್ರೆ ಯಾವ ಥರ ಬಂದಿರುತ್ತೆ ಅಂತ ಗೊತ್ತಾಗುತ್ತೆ. ನೋಡೋಣ ಯಾವ ಥರ ಕಾಣುತ್ತೆ ಅಂತ. ಹ್ಞೂ
ಪೆನ್ಸಿಲ್
ಯಾರಪ್ಪ? ಗಿರ್ಜನ ನೇತ್ರ.
ಹ್ಞೂ ನೋಡಿ, ಓಪನ್ ಮಾಡ್ತಾರೆ ಅದೀಗ.
ನೇತ್ರಜಿ.
ನೋಡಿ, ಇದು ಗಣಪತಿದು ಮೋಲ್ಡಿಗೆ ಹಾಕಿದ್ವಲ್ಲ, ಅದನ್ನ ಓಪನ್ ಪ್ಲಾಸ್ಟ್ ಹಾಕಿದ್ದು ಸುಮ್ಮನೆ ಒಂದು ಸ್ವಲ್ಪ ಟೈಟಾಗಿರಲಿ ಅಂತಷ್ಟೇ. ಪ್ಲಾಸ್ಟ್ ಏನು ಬೇಕಾಗಲ್ಲ ಅಂದರೂ ಬಟ್ ಆದರೂ ನಾವು ಹಾಕಿದ್ದು. ಸ್ವಲ್ಪ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ತೆಗಿತೀವಿ ನೋಡಿ ಈಗ
ಎಣ್ಣೆ ಹಚ್ಚಿಲ್ಲ, ನೋಡೋಣ.
ಯಾವ ಥರ ಬರುತ್ತೆ ನೋಡೋಣ. ಯಾಕೆಂದ್ರೆ ಲಾಸ್ಟ್ ಇಯರ್ ಎಣ್ಣೆ ಹಚ್ಚಿ ಮಾಡಿದ್ದು, ಈ ಸಲ ಏನು ಆಯಿಲ್ ಹಾಕಿಲ್ಲ ನಾವು.
ಹೋಗು, ಅವನಿಗೆ ಕೊಡು, ಅವನಿಗೆ ಕೊಡು. ಕೆಡಿಸ್ಬಿಟ್ಟಲ್ವ ಅವ್ನು ನೋಡೇ ಬಂದ ಮಾತಾಡೋಕ್ಕೆ.
ಓಕೆ, ಬಂದಿದೆ.
ನಿಧಾನಕ್ಕೆ ಓಪನ್ ಮಾಡ್ಬೇಕು ಇದೆ ಆ್ಯಕ್ಚುಲಿ.
ಆಗ್ಲೆಲ್ಲ ಬಂತು ಒಡೆ ಹಾಕಿತ್ತು ಹೋತು. ಈಗ ಬಂತ. ಹ್ಞೂ, ಬಾಯ್ ಬಾಯ್ ಮಾಡಿಬಿಡೋದಲ್ಲ,
ನೋಡಿ, ಬ್ಯಾಕ್ ಸೈಡು ಯಾವ ಥರ ಕಾಣುತ್ತೆ ಅಂತ ಬ್ಯಾಕ್ ಸೈಡ್ ಬಂದಿದೆ ನೋಡಿ,
ಕಡಿಮೆ ಮಾಡ್ತೇವೆ ಬಾಯ.
ನೀಟಾಗಿ ಬಂದಿದೆ ಆ್ಯಕ್ಚುಲಿ.
ಈಗ ನಾವು ಫ್ರಂಟ್ ಓಪನ್ ಮಾಡ್ತೀವಿ.
ಅದು ನೋಡಿ, ಅದು ಆ ಪಂಜೆ ಇದ್ರದ್ದು ಕೂಡ ಹೆಂಗೆ ಕಾಣುತ್ತೆ, ಕಚ್ಚೆ ಇದೆಯಲ್ಲ ಅದ್ರದ್ದು ಡಿಸೈನ್ ಮಾಡಿರೋ ಮೋಲ್ಡಲ್ಲ, ಅದು ಕೂಡ ನೀಟಾಗಿ ಕಾಣುತ್ತೆ. ಹ್ಞೂ
ಸಪೋರ್ಟ್ ತೊಗೊಳಕ್ಕೋಸ್ಕರ ಇಟ್ಕೊತಾ ಇದ್ದೀನಿ ಮತ್ತೆ.
ಈಗ ಫ್ರಂಟ್ ಓಪನ್ ಮಾಡ್ತಾ ಇರೋದು
ಜಿಜ್ಜಿ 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 ಜಿಜ್ಜಿ.
ನೋಡಿ ಹೆಂಗೆ ಕಾಣುತ್ತೆ ಅಂತ. ಅದು ಸ್ವಲ್ಪ ನೀಟಾಗಿ ನಿಧಾನಕ್ಕೆ ಓಪನ್ ಮಾಡಬೇಕು, ತಾಳ್ಮೆ ಇರಬೇಕು ಇದಕ್ಕೆ.
ಎಣ್ಣೆ ಹಚ್ಚೋದೇ ಬೇಕಾಗಿಲ್ಲ.
ಹ್ಞೂ
ಹೇಯ್ ಬಿದ್ದಿ.
ಇದು ಫ್ರಂಟ್ ಮೌಲ್ಡು, ಇದು ಬಂದಿರೋ ಗಣಪತಿ, ಇದು
ನೋಡಿ, ಬ್ಯಾಕ್ ಮೋಲ್ಡಲ್ಲಿ ಇಷ್ಟೇ ಡಿಸೈನ್ ಇರೋದು.
ನೀಟಾಗಿ ಬಂದಿದೆ. ಹ್ಞೂ
ಬ್ಯಾಕಲ್ಲೇ ಇಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ಫ್ರಂಟ್ ಮೋಲ್ಡಲ್ಲಿ ಇಷ್ಟೊಂದು ಡಿಸೈನ್ ಇದೆ, ಹೇಗೆ ಕಾಣಿಸ್ಬಹುದು ನೋಡೋಣ ಹೇಗೆ ಬರುತ್ತೆ ಅಂತ. ಆಯಿತಾ, ನಾನು ನೋಡಿದ್ದೀನಿ ನಿಮಗೆ.
ಆಗಿದೆ ಫ್ರೆಂಡ್ಸ್ ಗಣಪತಿ.
ನಾ ಗಣೇಶ
ನೋಡಿ, ಇದು ಗಣಪತಿ ರೆಡಿಯಾಗಿದೆ. ಇದು ಫ್ರಂಟಿಂದ ನಿಮಗೆ ಹಬ್ಬದ ದಿನ ತೋರಿಸಿ, ನಾವು ಕೂಡ ನೋಡಿಲ್ಲ, ಸುಮ್ಮನೆ ದೃಷ್ಟಿ ಆಗೋದು ಬೇಡ ಅಂತ ಅಷ್ಟೇ.
ಇಲ್ಲಿ ನೋಡಿ ಶ್ರೇಯಾಸ್.
ನೋಡಿ ಹೆಂಗೆ ಕಾಣುತ್ತೆ, ಡೀಟೇಲಿಂಗ್ ಎಲ್ಲ ನೀಟಾಗಿ ಬಂದಿದೆ. ಇದು ಆನ್ಲೈನಲ್ಲಿ ಒಂದು ಇದು ಬುಕ್ ಮಾಡ್ಕೊಂಡಿದ್ದು ಮಂಟಪನ, ಅದು ಯಾವ ಥರ ಕಾಣುತ್ತೆ ಅಂತ ನೋಡೋಣ.
ಓ, ಅದ್ರೊಳಗಡೆ ಒಂದು ಪ್ಯಾಕಿಂಗ್ ಮಾಡಿದ್ದಾರೆ.
ಹೌದಾ? ಬಾಯ್ ಸುರೇಶ್, ಹಾಯ್. ನೋಡಿ, ಇದು ಫ್ರಂಟು, ಆವಾಗಲೇ ತೋರಿಸಿದ ಬ್ಯಾಕು, ಅದು ಕೂಡ ನೀಟಾಗಿದೆ. ಫ್ರಂಟ್ ಬ್ಯಾಕ್ ಕೂಡ ಚೆನ್ನಾಗಿದೆ.
ಹೆವಿ ಸೇಫ್ಟಿ ಮಾಡಿ ಕಳಿಸಿದ್ದಾರೆ, ಒಂಚೂರು ಫೋಲ್ಡಿಂಗ್ ಇಲ್ಲ ನೋಡಿ, ಎಷ್ಟು ನೀಟಾಗಿ.
ಮಂಟಪ ಅಂದರೆ ಇದು ಬ್ಯಾಕ್ ಡ್ರಾಪಿಗೆ ಆ್ಯಕ್ಚುಲಿ. ಹಾಂ ಹಾಂ
ಬ್ಯಾಕ್ ಡ್ರಾಪ್ ಅಲ್ಲ, ಮಂಟಪ ರೀ, ಮಂಟಪ ಫಿಕ್ಸ್ ಮಾಡಿ ಫಿಟ್ ಮಾಡ್ಬೇಕು.
ಹಾಂ ಫಿಟ್ ಮಾಡೋದ ಇದು? ಸ್ಟಿಕ್ಸ್ ಏನಾದ್ರು ಕೊಟ್ಟಿದ್ದಾರಾ?
ಏನು ಕೊಟ್ಟಿದಾರಪ್ಪ, ಡೈರೆಕ್ಷನ್ಸ್ ಕೊಟ್ಟಿಲ್ಲ ಆ್ಯಕ್ಚುಲಿ, ಇದ್ರೊಳಗೆ ಕೊಟ್ಟಿರ್ತೀವಿ ಅಂತ ಹೇಳಿದರು, ನೋಡೋಣ.
ಹಾಂ ಹಾಂ ಹಾಂ
ಕೂತ್ಕೊಳ್ಳಿ
ಸೆಲ್ವಿ ಆರ್ ಕೆ ಅವರೇ ಹಾಯ್. ನಾವು ಗಣೇಶ ಮಾಡಿ ತೋರಿಸ್ತಾ ಇದ್ದು ಮಣ್ಣಲ್ಲಿ, ಅದ್ರ ಜೊತೆಗೆ ಮಂಟಪ ಆರ್ಡ್ರ್ ಮಾಡಿದ್ದು ಒಂದು.
ಮೂಜೆಲ್ಲ
ಅದು ಯಾವ ಥರ ಇದೆ ಅಂತ ನೋಡ್ತಾ ಇದ್ದೆ, ನಮಗೂ ಹೊಸದಿದು ಆ್ಯಕ್ಚುಲಿ.
ನೀನು ವಿಡಿಯೋ ಈ ಕಡೆಗೆ ಮಾಡಿ ತೋರಿಸು.
ಮೂಗರ್ಸ್ ಮೂಗು ಮೂಗು
ಒರ್ಸಿದೆ ಬಿಡಿತೆ ಇದು ಹಂಗಾರು. ಅದ ಈ ಕಡೆಗೆ ತಿರುಗಿಸು.
ನೋಡಿ, ಇದು ಮಂಟಪ. ನಾನೇ ನೋಡಿಲ್ಲ ಅದನ್ನ ಗಣಪತಿನ.
ಹಾಂ, ಬಾಯ್ ತಾತ, ಬಾಯ್ ಅಂತಿದನ್ನು.
ಆಮೇಲೆ ಅವರು ಇನ್ನೊಂದ್ಸಲ ಮೆಸೇಜು ಮಾಡಿ ಕೇಳಿದ್ರು, ಬಂದಿದೆಯಾ ನಿಮಗೆ ಅಂತ.
ಅದು ಕೊಡಬೇಡಿ.
ಏನು ಅಮೌಂಟು?
ಇದು ತ್ರೀ ತೌಸಂಡ್ ಎಷ್ಟು ಆಗಿದೆ.
Three thousand rupees something cost.
ಅಲ್ಲೇ ಬರ್ತಾರಲ್ಲ,
ಹ್ಞೂ
ಹ್ಞೂ ಬಂದೆ. ಹ್ಞೂ ಇದು ಕಿವಿ, ಇದು
ಒಂದಿಲ್ಲ ಅಲ್ಲ.
ಹಂಗೆ ಇಟ್ಕೊಳ್ಳಿ, ನಾನು ಇದು ಕವರ್
ಮೂಗು, ಇದು ಕಣ್ಣು. ಓ ಹ್ಞೂ. ಸಾ ರಿ ಗ ಮ
See how it look.
ಕಲಸೋದನ್ನು ಕೊಟ್ಟಿದ್ದಾರೆ.
ಪ ಪ ನಿ ನಿ ಸಾ ರಿ ಗ ಮ ಪ ಮ
They have given kalsas also. ಕಳಸನೂ ಕೂಡ ಕೊಟ್ಟಿದ್ದಾರೆ ಅವರು.
ಅದೇ ಡಿಸೈನ್ ಮಾಡೋಕ್ಕೆ
ಗ ರಿ ಸ ರಿ ಗ ರಿ.
ಡಿಸೈನಿಗೆ ಡಿಸೈನ್ ಮಾಡಬೇಕಿದೆ, ಸುಮ್ಮನೆ ನಾವು ಇಡೋಕ್ಕಾಗಲ್ಲ ಆ್ಯಕ್ಚುಲಿ.
ಹಾಂ ಹಾಂ
ಸ್ವಲ್ಪ
ಈ ಥರ ಫಿಟ್ ಮಾಡಬೇಕು.
ಸಾಕು, ಮಾಡು ಮಾಡು.
ನೋಡಿ, ಆ ಥರ ಕಾಣುತ್ತಂತೆ ಅದು.
ಹಾಂ ರಿ ಗ ರಿ ಗ ಸಾಕಾ?
ಯಾವ ಥರ ಕಾಣುತ್ತೆ ತೋರಿಸು.
ಬಾಲ ಬಾಲ.
ನೋಡಿ, ಇದು ಇನ್ಸ್ಟ್ರಕ್ಷನ್ ಈ ಥರ ಕಾಣುತ್ತಂತೆ ಫ್ರೆಂಡ್ಸ್ ಮಂಟಪ.
ಇದು ಮೂ, ಇದು ಬಸ್.
ಹಂಗೆ ಇದು ಮಾಡೋದು.
ಇದು ಹಾಂ ಹಾಂ ಸಾರಿ ಗ ರಿ ಬಾಲ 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 ಬಾಲ.
ನೋಡಿ, ಈ ಥರ ಬರುತ್ತೆ. ಅದನ್ನು ಆ ಥರ ಮಾಡ್ಬೋದು. ಯಾವ ಥರ ಅಂದರೆ ಈ ಥರ ಮಾಡಬೇಕು ಮಂಟಪ.
ಹ್ಞೂ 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 ಸಾರಿ ಗ ರಿ ಗ
ಕೊಟ್ಟಿರೋ ಇನ್ಸ್ಟ್ರಕ್ಷನ್ ಎಲ್ಲ ಕೊಟ್ಟಿರೋ, ಟ್ರೈ
ಇದು ಆ ಕಡೆ ಈ ಕಡೆ.
ರಿ ಗ ರಿ ಗ ರಿ ಗ ಗ ರಿ ಗ ರಿ.
ಮಾಡೋಣ ಯಾವ ಥರ ಬರುತ್ತೆ ಅಂತ.
ಹಾಂ ಬಟ್ ಸಾರಿ ಹಾಂ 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 ಹಾಂ.
ಅದೇ ಇದು ಈಸಿಯಾಗಿ ಫಿಟ್ ಮಾಡೋಕೆ ಕೊಟ್ಟಿದ್ದಾರೆ, ಇನ್ಸ್ಟ್ರಕ್ಷನ್ಸ್ ಕಳಿಸಿದ್ರೆ ಬೆಸ್ಟ್.
ನೋಡು ಅಣ್ಣ ಕೆಮ್ತಾನೆ.
ಇದು ಒಳಗಡೆ ಬರೋದು ಅನ್ಸುತ್ತೆ.
ಏನಪ್ಪ ನೀರು ಕುಡಿತೀಯಾ? ಅವನು ಊಟ ಮಾಡಿ ನೀವೇ ಮಾಡಿಸ್ಬೇಕು, ನಮಗಂತೂ ಜುಮ್ಮನತ್ತ.
ಇಲ್ಲ
ಈ ಟೇಪು
ಓಕೆ, ಇದು
ಬಾಯಿ ನಡಿ, ಬಾಯಿ ಕರ್ಕೊಂಡು
ತೆಗ್ದು ಅಂಟಿಸ್ಬೇಕಿದು.
ನಿಲ್ಲಿಸ್ಬೇಕು. ಇದು ಬ್ಯಾಕು, ಇದು ಬ್ಯಾಕು, ಇದು ಬ್ಯಾಕು.
ಹಾಂ,
ಅದು ನಿಲ್ಲುತ್ತಾ ಅಂತ ನನಗೆ ಡೌಟು.
ಅದೇ ಎಲ್ಲ ಅಂಟಿಸೋದ್ಮೇಲೆ ನಿಲ್ಲುತ್ತೆ ಅದು ಆ್ಯಕ್ಚುಲಿ.
ಕರ್ಕೊಂಡು ನಡಿ ಒಂದು ಸ್ವಲ್ಪ.
ಬರಕ್ಕಲ್ಲ
ಎತ್ಕೊಂಡು ಮತ್ತೆ ಯಾಕೆ ವಾಪಸ್ ಬಂದೆ?
ಬಂದು ಅವನು ಅಪ್ಪ ಅಪ್ಪ ಅಂದ್ರೆ ಅದಕ್ಕೆ ಬಂದ.
ಇದು ಸೈಡ್ಸು
ಅಪ್ಪ ಅಪ್ಪ.
ಈ ಕಡೆ ಬರುತ್ತಾ ಬರುತ್ತೆ. ಹಾಂ
ಬಟ್ ಇದು ಮಾಡಿದ್ರೆ ಇಡ್ಲಬೇ ಇಡಬೇಕು ಈಗ ನಾವು ಮಾಡಿದ್ರೆ
ಹಾಂ ಈಗ ಇಟ್ಬಿಡು.
ಗೊಡ್ಡ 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 ಮೂಗ್ತಿಯನ್ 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 ಮೂಗ್
ಹಾಂ ಇಡಲೇಬೇಕು.
ಹ್ಞೂ ಈಗ ಬರುತ್ತದು.
ನೋಡಿ ಈ ಥರ ಕಾಣುತ್ತೆ ಫ್ರೆಂಡ್ಸ್ ಆ್ಯಕ್ಚುಲಿ ಮಂಟಪ.
ಅಣ್ಣನ ಅಣ್ಣನ ನನಗೆ ಸೂಟ್ ಮಾಡ
ಅದ್ರೊಳಗಡೆ ಗಣೇಶನ ಇಡಬೇಕು.
ಅದರೊಳಗಡೆ ಇಡಬೇಕು. ಅಂದರೆ ಸ್ವಲ್ಪ ಹೈಟಿಗೆ ಟೇಬಲ್ ಏನಾರು ಇಟ್ಟು ಈ ಪುಟ್ಟ ಗಣೇಶನ ಅದರೊಳಗಡೆ ಇಡಬೇಕು.
ಕೋವಿ ನಡ್ತೀನಿ, ಕೋವಿ ನಡ್ತೀನಿ. ಸೂಟ್ ಮಾಡಿ ಸೂಟ್ ಮಾಡಿ ಸೂಟ್ ಸೂಟ್ ಮಾಡಿ ಸೂಟ್ ಮಾಡಿ.
ಫಿಕ್ಸ್ ಮಾಡಲ್ಲ ಒಂದ್ಸಲ.
ಹಾಂ, ಎಷ್ಟಾಗುತ್ತೆ ಅಷ್ಟು ಮಾಡ್ತೀವಿ. ಹ್ಞೂ.